ನಮಸ್ಕಾರ ಫ್ರೆಂಡ್ಸ್, ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ. ಬನ್ನಿ ನೋಡೋಣ. ಒಂದೇ ಒಂದು ಕಾಯಿ ಇತ್ತು, ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಅದರಲ್ಲಿ ಉಪ್ಪು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿಟ್ಟಿದ್ದೆ. ಎರಡು ದಿನ ಹಾಗೆ ಹಾಕಿಟ್ಟಿದ್ದೆ. ಉಪ್ಪು ಎಲ್ಲ ನೀರು ಬಿಡು ಬಿಡುತ್ತಲ್ಲ, ನೀರು ಬಿಟ್ಟ ಮೇಲೆ ಎಲ್ಲ ಮಸಾಲ ಹಾಕಿ ಇಡಬೇಕು ಅಂತ ಸಣ್ಣ ಪೀಸ್ ಮಾಡಿ ಉಪ್ಪು ಮಿಕ್ಸ್ ಮಾಡಿ ಒಂದು ಬಾಟಲಲ್ಲಿ ಹಾಕಿಟ್ಟಿದ್ದೆ. ನೋಡಿ, ಮಿಕ್ಸ್ ಮಾಡಿ ಬಾಟಲ್ ಮುಚ್ಚಿಟ್ಟಿದ್ದೆ. ಎರಡು ದಿನ ಹಾಗೆ ಇಟ್ಟಿದ್ದೆ ಉಪ್ಪು ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ನೀರು ಬಿಟ್ಟಿತ್ತು. ಎರಡು ದಿನ ಆದಮೇಲೆ ಮಸಾಲೆ ಎಲ್ಲ ಹಾಕಿ, ಮಸಾಲೆ ಏನೇನು ಹಾಕಬೇಕು ಅಂತ ನೋಡಿ. ಇವಾಗ ಎರಡು ದಿನ ಹಾಗೆ ಇಟ್ಟಿದ್ದೆ. ಸಾಸಿವೆ ಮತ್ತು ಮೆಂತ್ಯ ಎರಡು ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಟಿದ್ದೆ ಇಟ್ಟಿದ್ದೆ ಪುಡಿ ಮಾಡಿ. ಸಾಸಿವೆ ಮೆಂತ್ಯ ಹಾಕಿದರೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಬಿಟ್ಟು ಉಪ್ಪು ನೀರೆಲ್ಲ ನುಂಗಿರುತ್ತಲ್ಲ, ಕಲರ್ ಚೇಂಜ್ ಆಗಿಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಎರಡೇ ಎರಡು ದಿನ ಇಟ್ಟಿದ್ದೆ. ಆಮೇಲೆ ಮಸಾಲೆ ಹಾಕಿದೆ. ಸ್ವಲ್ಪ ಪುಡಿ, ಖಾರ ಪುಡಿ, ಉಪ್ಪು ಮತ್ತು ಅರಿಶಿಣ, ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಸಾಸಿವೆ ಮೆಂತ್ಯ ಪುಡಿ ಮಾಡಿರೋದು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಎರಡು ಸ್ಪೂನ್ ಅಷ್ಟು ಹಾಕಿದೆ ಅಷ್ಟೇ, ಸ್ವಲ್ಪ ತಾನೇ ಇತ್ತು ಮಾವಿನಕಾಯಿ, ಒಂದೇ ಒಂದು ಕಾಯಿ ಇತ್ತು ಸಿಕ್ಕದು. ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಾಡಿಬಿಟ್ಟು ಎರಡು ಮೆಣಸಿನ್ಕಾಯಿ ಆ ಥರ ಹೋಳ್ಬಿಟ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ಚೆನ್ನಾಗಿ ಎರಡೇ ಎರಡು ದಿನಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿತ್ತು. ತುಂಬ ಟೇಸ್ಟಿಯಾಗಿತ್ತು. ಅವತ್ತು ತಿನ್ಬೋದು, ಆದರೂ ಒಂದು ಸ್ವಲ್ಪ ಮಸಾಲೆ ಎಲ್ಲ ನುಂಗ್ಬೇಕಲ್ಲ, ಅದಕ್ಕಾಗಿ ಎರಡು ದಿನ ಮುಚ್ಚಿಟ್ಟೆ. ತುಂಬ ಚ ಟೇಸ್ಟಿಯಾಗಿತ್ತು. ನೀವು ಹೇಗೆ ಹಾಕ್ತೀರಾ ಉಪ್ಪಿನಕಾಯಿ ಅಂತ ಹೇಳಿ ಕಮೆಂಟ್ ಮಾಡಿ. ಧನ್ಯವಾದಗಳು.